ನಮಸ್ಕಾರ. ನಿಜವಾಗ್ಲೂ ಒಂದು ಒಳ್ಳೆ ಈವ್ನಿಂಗ್ ಇವತ್ತು. ಏನೋ ಒಂದು ಸಂಭ್ರಮದ ಆಚರಣೆ ನಡೀತಾ ಇದೆ ಇವತ್ತು ಮುಳಬಾಗಲಲ್ಲಿ. ಏನಪ್ಪಾ ಅಂತಂದ್ರೆ, JMCC tournament ಇವತ್ತು ಮುಳಬಾಗಲಲ್ಲಿ ಕೊನೆಯ ದಿವಸ. ಈ ಒಂದು ದಿವಸ ಮಾಸ್ಟರ್ ಮೈಂಡ್ಸ್ ಅಂತ ಒಂದು ಟೀಮು, ಮುಳಬಾಗಲ್ ಟೀಮು ಅವರು ವಿನ್ ಆಗಿದ್ದಾರೆ, ಕಪ್ಪನ್ನ ಕೈಲಿ ಹಿಡ್ಕೊಂಡಿದ್ದಾರೆ. ವಿಶೇಷ ಏನಪ್ಪಾ ಅಂತಂದ್ರೆ, ಅವರಿಗೆ ಮಳೆ ಕೂಡ ಇವತ್ತು ಸಹಕಾರವನ್ನು ಕೊಟ್ಟಿದೆ. ನಿನ್ನೆ ಮತ್ತೆ ಮೊನ್ನೆ ವಿಪರೀತ ಮಳೆ ಇತ್ತು ಮುಳಬಾಗಲಲ್ಲಿ. ಅವ್ರ ಅದೃಷ್ಟ ಚೆನ್ನಾಗಿದೆ, ಮಳೆ ಬಂದಿಲ್ಲ. ಅವ್ರೇನು ಸ್ಪೆಲ್ ಏನಿತ್ತು ಅವ್ರು ಕಂಪ್ಲೀಟ್ ಮಾಡಿ ಇವತ್ತು ಕಪ್ಪನ್ನ ತಗೊಂಡಿದ್ದಾರೆ. ಎಲ್ಲರ ಮುಖಗಳಲ್ಲಿ ನಗುವನ್ನ ನೋಡ್ತಾ ಇದೀವಿ. ಏನಂತಂದ್ರೆ, ಆಗ್ಲೇ ಕೂಡ ನಾವೆಲ್ಲರೂ ಕೂಡ ಹಿರಿಯರೆಲ್ಲ ಕೂಡ ಮಾತಾಡಿದ್ವಿ. ನಮ್ಮ ಮಂಜಣ್ಣವ್ರು ಮಾತಾಡಿದ್ರು, ನಮ್ಮ ನೀಲಕಂಠಣ್ಣವರ ಸಹೋದರರೆಲ್ಲ ಮಾತಾಡಿದ್ರು, ಎಲ್ಲರೂ ಬಂದಿದ್ರು. ಏನಂತಂದ್ರೆ, ಸ್ಪೋರ್ಟ್ಸ್ ಅನ್ನ ತಾಲೂಕಿನಲ್ಲಿ ಎಂಕರೇಜ್ ಮಾಡ್ಬೇಕು, ಪ್ರತಿಯೊಬ್ಬರು ಎಂಕರೇಜ್ ಮಾಡ್ಬೇಕು. ಕಾರಣ ಏನಪ್ಪಾ ಅಂತಂದ್ರೆ, ದೈಹಿಕವಾಗಿ ಚೆನ್ನಾಗಿದ್ರೆ ಮಾನಸಿಕವಾಗಿ ಕೂಡ ನಾವು ಚೆನ್ನಾಗಿರ್ಬೋದು ಅನ್ನೋ ಉದ್ದೇಶದಿಂದ ಸ್ಪೋರ್ಟ್ಸ್ಗೆ ಎನ್ಕರೇಜ್ ಕೊಡ್ತಾ ಇದೀವಿ. ಅದರ ಒಂದು ಭಾಗವಾಗಿ ಇವತ್ತು ಕ್ರಿಕೆಟ್ ದೇಶದಲ್ಲಿ ಅತಿ ಹೆಚ್ಚು ಪ್ರೀತಿಸುವಂತ ಒಂದು ಸ್ಪೋರ್ಟ್ಸ್ ಏನಪ್ಪಾ ಅಂತಂದ್ರೆ ಕ್ರಿಕೆಟ್. ಆ ಕ್ರಿಕೆಟ್ ಅನ್ನ ಇವತ್ತು ಒಂದು ಟೂರ್ನಮೆಂಟ್ ಅರೇಂಜ್ ಮಾಡಿ ಇವತ್ತು ಗೆದ್ದಿದ್ದಾರೆ. ನಾನು ಮತ್ತೊಮ್ಮೆ ಅಪೀಲ್ ಮಾಡ್ತೀನಿ ಎಲ್ಲ ಯುವಕರಲ್ಲಿ, ಏನಪ್ಪಾ ಅಂತಂದ್ರೆ ಪ್ರತಿಯೊಬ್ಬರು ಮೊಬೈಲ್ ಅಲ್ಲೂ ಕೂಡ ಇವತ್ತು ಆನ್ಲೈನ್ ಗೇಮಿಂಗ್ ದಂಧೆ ನಡೀತಾ ಇದೆ. ಅದಕ್ಕೆ ಎಲ್ಲಾ ಸೆಲೆಬ್ರಿಟಿಗಳು ಕೂಡ ದೇಶದಲ್ಲಿ ಪ್ರಮೋಟ್ ಮಾಡ್ತಾ ಇದ್ದಾರೆ. ಆಫ್ಲೈನ್ ದೇಶದಲ್ಲಿ ಎಲ್ಲೂ ಗೇಮಿಂಗ್ ಇಲ್ಲ, ಆದ್ರೆ ಆನ್ಲೈನ್ ಸರ್ಕಾರ ಪ್ರಮೋಟ್ ಮಾಡ್ತಾ ಇದೆ, ಸೆಲೆಬ್ರಿಟಿಗಳು ಪ್ರಮೋಟ್ ಮಾಡ್ತಿದ್ದಾರೆ. ಇದರಿಂದ ಪ್ರತಿಯೊಂದು ಹಳ್ಳಿಗಳಲ್ಲಿ ಕೂಡ ಸಾವಿನ ಸಂಖ್ಯೆ ರೀಚ್ ಆಗ್ತಾ ಇದೆ. ಆನ್ಲೈನ್ ದಂಧೆಗಳಿಂದ ಇದು ಕಡಿಮೆ ಏನು, ಅದನ್ನ ನಿಲ್ಲಿಸಿದಾಗ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ಬೇಕಂತಂದ್ರೆ, ಈ ತರ ಒಂದು ಟೂರ್ನಮೆಂಟ್ ಗಳನ್ನ ಅರೇಂಜ್ ಮಾಡಿ ಅವ್ರನ್ನ ಫಿಸಿಕಲ್ ಆಗಿ ಇನ್ವಾಲ್ವ್ ಮಾಡಿದಾಗ ಅದೆಲ್ಲ ಕಡಿಮೆ ಆಗುತ್ತೆ ಅಂತ ಒಂದು ಭಾವನೆಯಲ್ಲಿ ನಾವು ಆವಾಗಲೇ ಕೂಡ ನಾವು ಹೇಳ್ಕೊಂಡಿದ್ವಿ. ಸೊ ಏನೇ ಆದ್ರೂ ಕೂಡ ನಮ್ಮ ಮಾಸ್ಟರ್ ಮೈಂಡ್ಸ್ ಅವರ ತಂಡಕ್ಕೆ ಶುಭವಾಗ್ಲಿ. ಇನ್ನೂ ಹೆಚ್ಚು ಹೆಚ್ಚಿಗೆ ನಿಮ್ಮ ಒಂದು ಮುಂಬರುವಂತ ಒಂದು ಟೂರ್ನಮೆಂಟ್ಗಳಲ್ಲಿ ಗೆದ್ದು, ಇನ್ನೂ ಹೆಚ್ಚು ಕಪ್ಪುಗಳನ್ನ ಗೆದ್ದು, ಸಾಧ್ಯವಾದ್ರೆ ನಮ್ಮ ದೇಶವನ್ನು ಕೂಡ ರೆಪ್ರೆಸೆಂಟ್ ಮಾಡಿ ಅಂತ ಕೂಡ ನಾನು ಆಶಯವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ಯಾರೆಲ್ಲ ಕೂಡ ಸೆಕೆಂಡ್ ಪ್ರೈಸ್, ಥರ್ಡ್ ಪ್ರೈಸ್ ಸೋತಿದ್ದೀರಾ, ಅವರು ಕೂಡ ಇವತ್ತು ಸೋತವನು ನಾಳೆ ಗೆದ್ದೇ ಗೆಲ್ತಾನೆ. ಏನಂತಂದ್ರೆ ರಿಸ್ಕ್ ಇರೋ ಕಡೆ ಏನು ರಿಸಲ್ಟ್ ಇದ್ದೇ ಇರುತ್ತೆ. ಹಾಗಾಗಿ ಈ ಒಂದು JMCC ಒಂದು ಆಯೋಜನೆ ಮಾಡಿರುವಂತ ನಮ್ಮ ಅಫ್ಷಾದ್ ಮತ್ತು ಅವರ ಟೀಮ್ ಎಲ್ಲರಿಗೂ ಕೂಡ ನಾನು ಅವ್ರು ಒಳ್ಳೇದಾಗ್ಲಿ ಕೃತಜ್ಞತೆ ತಿಳಿಸ್ತೀನಿ. ಆಮೇಲೆ ಅದ್ರ ಟೀಮ್ ಜೊತೆಗಿರುವಂತ ಎಲ್ಲ ಅಂಪೈರ್ಗಳು ಕೂಡ ಒಳ್ಳೆ ಡಿಸಿಷನ್ ಅನ್ನ, ಏನು ಟ್ರಾನ್ಸ್ಪರೆಂಟ್ ಡಿಸಿಷನ್ ತಗೊಬಂದು ಯಾರಿಗೆ ತೊಂದರೆ ಆಗದೆ ನೋಡ್ಕೊಂಡಿದ್ರ. ಅದೇ ರೀತಿಯಾಗಿ ನಮ್ಮ ಒಂದು ಏನು ಸ್ಪಾನ್ಸರ್ಗೆ ಸಪೋರ್ಟ್ ಮಾಡಿದಂತ ನಮ್ಮ ಫೈಜುಲ್ಲಾ ಸರ್ ಅವರು ಕೂಡ ನಿಮಗೂ ಕೂಡ ಧನ್ಯವಾದ ತಲುಪಿಸ್ತೀವಿ. ಮತ್ತೆ ಎಲ್ಲೋ ಬೆಂಗಳೂರಿಂದ ನಮ್ಮ ಶಾಂಭಯ್ಯ ಅವರು ಮಗ ಕೂಡ ಬಂದಿದ್ದಾರೆ. ಯಾಕಂದ್ರೆ ಅವರು ಕೂಡ ಈ ಒಂದು ಟೂರ್ನಮೆಂಟ್ ಅಲ್ಲಿ ಭಾಗಿಯಾಗಿದ್ದಾರೆ. ಅವರ ಒಂದು ಅನುಪಸ್ಥಿತಿಯಲ್ಲಿ ಅವರು ಬಂದಿದ್ದಾರೆ, ಮಗ ಬಂದಿದ್ದಾರೆ. ಮತ್ತೆ ನಮ್ಮ ಅವರು ರೆಪ್ರೆಸೆಂಟ್ ಮಾಡುವಂತ ಮಂಜಣ್ಣ ಅವರು ಬಂದಿದ್ದಾರೆ. ಮತ್ತೆ ನಮ್ಮ ಮುಳಬಾಗಿಲು ತಾಲೂಕಿನ ರಾಜೇಶ್ ಅವರು ಬಂದಿದ್ದಾರೆ, ಅವರು ನಮ್ಮ ಸ್ನೇಹಿತರು, ಅವರು ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಇದಾಗ್ಲಿ. ಮತ್ತೆ ನಮ್ಮ ಸಹೋದರ ಸಮಾನರಾದಂತ ನಮ್ಮ ಸೂರ್ಯ ಅವರು ಮತ್ತೆ ಅವರ ಟೀಮು, ನಮ್ಮ ಅಭಿಷೇಕ್ ಅವರು, ಅವರೇನೋ ತ್ರಿಮೂರ್ತಿಗಳಂತ ಹೇಳ್ತಾ ಇದ್ದಾರೆ, ನಿಜವಾಗ್ಲೂ ಖುಷಿ ಆಯ್ತು, ಅವರು ಕೂಡ ಬಂದಿದ್ದಾರೆ. ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಆಮೇಲೆ ಈ 3 ದಿವಸ ಅತ್ಯುತ್ತಮವಾಗಿ ಏನು ಯೂಟ್ಯೂಬ್ ಅಲ್ಲಿ ತೋರಿಸಿದಂತ ನಮ್ಮ ಸಿ ಸ್ಪೋರ್ಟ್ಸ್ ಅವರ ತಂಡಕ್ಕೂ ಕೂಡ ಒಳ್ಳೆ ಚೆನ್ನಾಗಿ ತೋರಿಸಿದಾರೆ, ಅವರು ಕೂಡ ನಿಮಗೂ ಕೂಡ ಕೃತಜ್ಞತೆಗಳು. ಮತ್ತೆ ಈ 3 ದಿವಸವನ್ನ ಎಲ್ಲ ನಮ್ಮ ಗೆಸ್ಟ್ಗಳ ಒಂದು ವಿಡಿಯೋಗಳನ್ನ ತೋರಿಸಿದಂತ ನಮ್ಮ ಮೀಡಿಯಾ ಮಿತ್ರರು ಕೂಡ ಇವತ್ತು ಬಂದಿದ್ದಾರೆ, ಅವರು ಕೂಡ ಧನ್ಯವಾದ ತಲುಪಿಸ್ತೀನಿ. ಒಂದನ್ನು ಈ ಆರ್ಗನೈಸೇಷನ್ ಅಲ್ಲಿ ಒಂದು JMCC ಒಂದು ಸ್ಪಾನ್ಸರ್ ಆಗಿ ಈ ಒಂದು ವಿಷಯಗಳನ್ನ ತಿಳಿಸೋದಕ್ಕೆ, ಅಭಿನಂದನೆಗಳನ್ನ ತಿಳಿಸೋದಕ್ಕೆ ನಾನು ಇಷ್ಟಪಡ್ತೀನಿ. ಈ ಒಂದು ಎರಡು ಮಾತು ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ.
ಅದೇ ರೀತಿ